ನಮಸ್ಕಾರ, K2 Kannada ನ್ಯೂಸ್ಗೆ ಸ್ವಾಗತ. ವೀಕ್ಷಿಸಿ ಈ ದಿನದ ಸುದ್ದಿಗಳ ರೌಂಡಪ್.
ರಾಯಚೂರು ನಗರದ ಶ್ರೀ ವೀರಶೈವ ಗೌಳಿ ಸಮಾಜದ ವತಿಯಿಂದ ಅನವರತ ವಿಶ್ವ ಸಂರಕ್ಷಣೆ ಜಗದಂಟಿ ಶ್ರೀ ದೇವಿ ಪರಮೇಶ್ವರಿ ರಸನವರಾತ್ರಿ ಅಂಗವಾಗಿ ಶ್ರೀ ಅಂಬಾಭವಾನಿಯ 43ನೇ ವರ್ಷದ ಘಟಸ್ಥಾಪನಾ ನವರಾತ್ರಿ ಮಹೋತ್ಸವ ಸಮಾರಂಭದ ಹಾಗೂ ಅಂಬಾಭವಾನಿ ರಜತ ಮೂರ್ತಿ ಪಲ್ಲಕ್ಕಿ ಸೇವೆ ಕಾರ್ಯಕ್ರಮವನ್ನು 22/9/2025ರಿಂದ 2/10/2025ರವರೆಗೆ ಗೌಳಿ ಸಮಾಜ ಬಾಂಧವರಿಂದ ಸಮಸ್ತ ನಾಡಿನ ಕಲ್ಯಾಣಕ್ಕಾಗಿ ಸತತವಾಗಿ 43 ವರ್ಷಗಳಿಂದ ಆಚರಿಸಿಕೊಂಡು ಬರುತ್ತಿರುವ ಹಿನ್ನೆಲೆ ನವರಾತ್ರಿ ಆಚರಣೆ ಸಿದ್ಧತೆಗಾಗಿ ಇಂದು ಭೂಮಿ ಪೂಜೆ ಮಾಡಲಾಯಿತು. ಹಿಂದಿನಿಂದ ನವರಾತ್ರಿಗೆ ಬೇಕಾಗಿರುವ ಸಿದ್ಧತೆಗಳನ್ನು ಮಾಡಿಕೊಳ್ಳಲು ಸನ್ನದ್ಧವಾಯಿತು. ವೇದಿಕೆ ಸೇರಿದಂತೆ ನವರಾತ್ರಿ ಆಚರಣೆಗೆ ಬೇಕಾದ ಎಲ್ಲ ಸಿದ್ಧತೆಗಳು ಹಿಂದಿನಿಂದ ಆರಂಭಿಸಲಾಗುತ್ತದೆ. ಹಿಂದಿನ ಭೂಮಿ ಪೂಜೆ ವೇಳೆ ಗೌಳಿ ಸಮಾಜದ ಎಲ್ಲ ಮುಖಂಡರು ಉಪಸ್ಥಿತರಿದ್ದರು.
ಜ್ಯೋತಿ ಬೆಳಗುತ್ತಿದೆ. ಮಾತು ಮನಗಲಿ ಮೀರಿದ ಸಾತಿಶಯದ ನಿರ ಯದ ಸದ್ಭಕ್ತಿ ರಸತೈಲ ತಿವಿದ ಪ್ರವಿಮಲ ಕಳೆಯಂ ಶಿವಧರ್ಮ ನಾಳವೆಂದೆಂಬು ಕಂಬದ ಮೇಲೆ.
ಇವತ್ತು ನಮ್ಮ ಅಂಬಾಭವಾನಿ ಚೌಕಲ್ಲಿ, ಅಂಬಾಭವಾನಿ ಚೌಕ್ ಇದರಲ್ಲಿ ಒಂದು ನಗರ ಶ್ರೀ ವೀರಶೈವ ಸಮಾಜದ ಗೌಳಿ ಸಮಾಜದ ವತಿಯಿಂದ ಶಿವರಾತ್ರಿ ಅಂಗವಾಗಿ ಅಂಬಾಭವಾನಿಯ ನವರಾತ್ರಿಯ ಅಂಗವಾಗಿ ಅಂಬಾಭವಾನಿಯ 43ನೇ ಉದ್ಘಾಟನೆ.
ಭವಾನಿ ನವರಾತ್ರಿ 9 ದಿವಸ.
ಅಂದರೆ ಲೈಕ್ ಎವ್ರಿ ಇಯರ್ ಇಡ್ತಾರೆ ಇವರು, ಇದು 43rd year ಇವತ್ತು ಸಕ್ಸಸ್ಫುಲ್ ಆಗಿ ಇಡ್ತಾ ಇದ್ದಾರೆ.
ಹೌದು.
ಇದರ ಈ ಸಮಾಜದ ಗೌಳಿ ಸಮಾಜದ ಅಧ್ಯಕ್ಷರಾದಂಥ ನಮ್ಮ ವಿಶ್ವನಾಥ್ ಗೌಳಿ ಅಣ್ಣವರು ಮತ್ತು ಇಲ್ಲಿ ಅಧ್ಯಕ್ಷರಾದಂಥ ನಮ್ಮ ಕಿರಣ್ ಗೌಳಿ ಅಣ್ಣವರು, ಇವರೆಲ್ಲರೂ ಸಹಕಾರ ಎಲ್ಲ ಇದರಿಂದ ಬಂದು ಅಣ್ಣ ತಮ್ಮಂಗೆಲ್ಲ ಇದ್ದು ನಮಗೆ ಎವ್ರಿ ವರ್ಷ ಕರೀತಾರೆ. ಅದೇ ರೀತಿ ನಮ್ಮದೊಂದು ಆಸೆ, ಒಂದು ವಿಶ್ ಇದೆ, ಎವ್ರಿ ವರ್ಷದಂತೆ ಈ ವರ್ಷವೂ ಅಂಬಾಭವಾನಿ ಹಬ್ಬವು ಗ್ರ್ಯಾಂಡಾಗಿ ಆಗಲಿ, ಎಲ್ಲರ ಮನೆಯಲ್ಲಿ ಸಂತೋಷ, ಶಾಂತಿ, ನೆಮ್ಮದಿ, ಆರೋಗ್ಯ, ಆಯುಷು ಎಲ್ಲರಿಗೂ ಕೊಡಲಿ ಅಂತೇಳಿ ನಾನು ಪ್ರಾರ್ಥಿಸುತ್ತಾ, ಅದೇ ರೀತಿ ಒಂದು ನನಗೆ ಕರೆದು ಇಲ್ಲಿ ಮಾತಾಡೋಕ್ಕೆ ಅವಕಾಶ ಕೊಟ್ಟದ ನಿಮ್ಮ ಮೀಡಿಯಾ ಬಾಂಧವರಿಗೆ ಮತ್ತು ನಮ್ಮ ಗೌಳಿ ಸಮಾಜಕ್ಕೆ ನನ್ನ ಕಡೆಯಿಂದ ಹೃತ್ಪೂರ್ವಕ ಧನ್ಯವಾದಗಳು. ನಮಸ್ಕಾರ. ಮೊಹಮ್ಮದ್ ಅಲಿ JH ಅಂತೇಳಿ.
ಇವತ್ತು 22/9/25ಕ್ಕೆ ಭೂಪೂಜೆ, 2:10ಕ್ಕೆ ವರೆಗೆ ನಡೆಯುತ್ತದೆ. ಪೂಜೆ ಪಾಠ, ಮುಂಜಾನೆ ಅಭಿಷೇಕ, ಸಾಯಂಕಾಲ ಅಭಿಷೇಕ ಪ್ರತಿದಿನ. ಈಗ 9-10 ದಿವಸ ಬಂದದ. 10 ದಿವಸ ತನಕ ಪ್ರತಿದಿನ ಎರಡು ಹೊತ್ತು ಪೂಜೆ ಪಾಠ, ಅಭಿಷೇಕ ಮಾಡಿಸೋರು ಬರಬೇಕು, ಅವರಿಗೆ ಕಲಿಬೇಕು. ಇಲ್ಲಿ ಮೆಂಬರಿಗೆ ನಾವು ಬರ್ತೀವಪ್ಪ, ನಾವು ನಮಗೆ ಟೈಮ್ ಕೊಡಂತ ಕೇಳ್ಕೋಬೇಕು. ಅವರು ವ್ಯವಸ್ಥೆ ಮಾಡ್ತಾರ. ನೀವೇನು ತರಬೇಡ್ರಿ, ಅವ್ರು ಏನಾದ ಹೇಳ್ತಾರೆ ಅವರು. ಹಾಂ, ನೀವು ಬಂದು ಕೇಳಿದರೆ ಅವರೆಲ್ಲ ಹೇಳ್ತಾರ. ಈ ಪೂಜೆ ಈ ಸಾಯಂಕಾಲ ಪಲ್ಲಕ್ಕಿ ಉತ್ಸವ, ಪಲ್ಲಕ್ಕಿ ಉತ್ಸವದ್ದು ಕೂಡ ಭಾರಿ ದೊಡ್ಡ ಮಹತ್ವ ಇದೆ. ಅದರಿಂದನೇ ಭಾರಿ ಕೆಲಸಗಳು ಆಗ್ಯಾವೆ. ಅದಕ್ಕೆ ನೀವು ಕೂಡ ಪಲ್ಲಕ್ಕಿ ಉತ್ಸವ ಕೂಡ ವಿಚಾರಣೆ ಮಾಡಿರಿ. ಚಾಲು ಆಗೋಣ ಬಂದು ವಿಚಾರ ನಮ್ಮ ಮೆಂಬರ್ಗಳು ಇರ್ತಾರ, ಅವ್ರು ಕೂಡ ಏನಾದ ಏನಿಲ್ಲ ಎಲ್ಲ ನಿಮಗೆ ಸಮಜಾತ ಕೊಡ್ತಾರ. ನೀವೇನು ತರಬೇಡ್ರಿ, ಎಲ್ಲ ಇಲ್ಲಿ ವ್ಯವಸ್ಥೆ ಮಾಡಿ ಇಟ್ಟಿರ್ತಾರ. ಅವ್ರ ಪದ್ಧತಿಲಿಂದ ನಿಮ್ಗೆ ಏನು ತಿಳಿಸೋದು ತಿಳಿಸ್ತಾರ. ಹಾಂ,
ನಿಮ್ಮ ಹೆಸರು?
ನಮ್ಮ ಹೆಸರು ಕಿಶನ್ ಗವಳಿ ಲಂಗೋಟೆ.
ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ಮತ್ತು the Devaraju Arasu ಅವರ ಸಾಮಾಜಿಕ ಪರಿಕಲ್ಪನೆಯ ನಿಟ್ಟಿನಲ್ಲಿ ಸಾಮಾಜಿಕ ನ್ಯಾಯದ ಮೂಲಕ ಎಲ್ಲ ಸಮುದಾಯಗಳಿಗೆ ನ್ಯಾಯ ಒದಗಿಸುವ ಈ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆ ಪಾರದರ್ಶಕವಾಗಿ ನಡೆಯಬೇಕು ಎಂದು ಸಂಸದರಾದ ಜಿ ಕುಮಾರ್ ನಾಯಕ್ ಅವರು ಹೇಳಿದರು.
ರಾಯಚೂರು ಜಿಲ್ಲಾ ಹಿಂದುಳಿದ ವರ್ಗಗಳ ಒಕ್ಕೂಟ, ಕರ್ನಾಟಕ ಸರ್ವ ಸಮುದಾಯಗಳ ಸಾಮಾಜಿಕ ನ್ಯಾಯ ಸಂರಕ್ಷಣಾ ಅಭಿಯಾನ.
ಅವರಿಂದು ನಗರದ ಕೃಷಿ ವಿಶ್ವವಿದ್ಯಾಲಯದ ಸಭಾಂಗಣದಲ್ಲಿ ಜಾಗೃತ ಕರ್ನಾಟಕ ರಾಯಚೂರು ಜಿಲ್ಲಾ ಹಿಂದುಳಿದ ವರ್ಗಗಳ ಒಕ್ಕೂಟ ಹಾಗೂ ಕರ್ನಾಟಕ ಸರ್ವ ಸಮುದಾಯಗಳ ಸಾಮಾಜಿಕ ನ್ಯಾಯ ಸಂರಕ್ಷಣಾ ಅಭಿಯಾನ ನೇತೃತ್ವದಲ್ಲಿ ಆಯೋಜಿಸಿದ ಕರ್ನಾಟಕ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ 2 ಒಂದು ದಿನದ ವಿಚಾರ ಸಂಕಿರಣ ಕಾರ್ಯಕ್ರಮದಲ್ಲಿ ಡಾಕ್ಟರ್ ಅಂಬೇಡ್ಕರ್ ಮತ್ತು the Devaraju Arasu ಅವರಿಗೆ ಪುಷ್ಪ ನಮನ ಸಲ್ಲಿಸಿ ಕಾರ್ಯಕ್ರಮದಲ್ಲಿ ಉದ್ಘಾಟಿಸಿ ಮಾತನಾಡಿದರು. ಅಂಬೇಡ್ಕರ್ ಅವರ ಸಾಮಾಜಿಕ ನ್ಯಾಯದ ದೂರದೃಷ್ಟಿಯ ಮಾದರಿಯಲ್ಲಿ ರಾಜ್ಯದಲ್ಲಿ the Devaraju Arasu ಅವರು ಉಳುವವನೇ ಭೂಮಿ ಒಡೆಯ ಕಾಯ್ದೆಯನ್ನು ಜಾರಿಗೆ ತರುವುದರ ಮೂಲಕ ಸಾಮಾಜಿಕ ನ್ಯಾಯದ ಕ್ರಾಂತಿಗೆ ಶ್ರಮಿಸಿದರು. ಅದರಂತೆ ರಾಜ್ಯದಲ್ಲಿ ಪ್ರಪ್ರಥಮ ಬಾರಿಗೆ ಹಾವನೂರು ಅವರ ವೈಜ್ಞಾನಿಕ ವರದಿ ನ್ಯಾಯಾಲಯದಲ್ಲಿ ವಿಚಾರಣೆಗೆ ಒಳಪಟ್ಟರು. ಹಾವನೂರು ಅವರು ದಿಟ್ಟತನದಿಂದ ನಿಂತು ದೇವರಾಜು ಅರಸರ ಸಾಮಾಜಿಕ ನ್ಯಾಯದ ಕ್ರಾಂತಿಗೆ ಎಲ್.ಜೆ. ಹಾವನೂರು ಅವರು ಅಡಿಪಾಯ ಹಾಕಿದ ಧೀಮಂತ ನಾಯಕರು. ಸಾಮಾಜಿಕ ಸುಧಾರಣೆಗೆ ಮತ್ತು ಹಿಂದುಳಿದ ವರ್ಗಗಳ ಅಭಿವೃದ್ಧಿಗೆ ಹಾವನೂರು ಅವರು ಅಪಾರ ಕೊಡುಗೆ ನೀಡಿದ್ದಾರೆ.
ಎಕ್ಸಾಕ್ಟ್ ಆಗಿ 100 ಇಯರ್ಸ್ ಆಗಿದೆ. ಅವ್ರ ಹೆಸರು ಲಕ್ಷ್ಮಣ್ ಜಿ ಹಾವನೂರ್ ಅಂತ. ಲಕ್ಷ್ಮಣ್ ಜಿ ಹಾವನೂರ್ ಅಂತ. ಇಡೀ ದೇಶಕ್ಕೆ ಮೊಟ್ಟ ಮೊದಲನೆಯಾದಂತಹ ಒಂದು ರಿಪೋರ್ಟ್ ಕೊಟ್ಟಿದ್ದು, ಅತ್ಯಂತ ವೈಜ್ಞಾನಿಕವಾಗಿ ಮಾಡಿದಂಥದ್ದು ಮತ್ತು ಯಾವುದೇ ನ್ಯಾಯಾಂಗದಲ್ಲಿ ಅದನ್ನ ಪರೀಕ್ಷೆಗೆ ಒಳಪಟ್ಟರು ಕೂಡ ಗಟ್ಟಿಯಾಗಿ ನಿಂತ್ಕೊಳ್ಳುವಂಥ ಒಂದು ರಿಪೋರ್ಟ್ ಕೊಟ್ಟು ದೇವರಾಜ ಅವರ ಸಾಮಾಜಿಕ ಕ್ರಾಂತಿಯ ಕನಸುಗಳಿಗೆ ಅಡಿಪಾಯವನ್ನು ಮಾಡಿದಂಥವ್ರು ಅಂತ ಹೇಳಿದ್ರೆ ಎಲ್.ಜಿ. ಹಾವನೂರು ಅವರು. ಅವರು ಹುಟ್ಟಿ ಈ ವರ್ಷ 100 ಇಯರ್ಸ್ ಆಗಿದೆ, ಶತಮಾನೋತ್ಸವ ಮಾಡ್ತಾರೆ. ಅಲ್ಲದೆ ಇನ್ನೊಂದು ವಿಶೇಷವಾದದ್ದು ಈ ವರ್ಷದ್ದು ಅಂತ ಹೇಳಿದ್ರೆ, ತಮ್ಮ ಮುಖ್ಯಮಂತ್ರಿಗಳಿಗೆ ತಮ್ಮ ಕರ್ತವ್ಯವನ್ನು ನಿಭಾಯಿಸಿ ಒಂದು ವರದಿಯನ್ನು ತಯಾರು ಮಾಡಿದ್ದೀನಿ, ಇನ್ನು ನಿಮಗೆ ಬಿಟ್ಟಿದ್ದು, ಇದರ ತೆಗೆದುಕೊಳ್ಳಿ ಅಂತ ಹೇಳಿ ಅವರಿಗೆ ಅರ್ಪಣೆ ಮಾಡಿದ್ದು ಯಾವತ್ತು ಅಂತ ಹೇಳಿದ್ರೆ, ನಮ್ಮ ನೆಚ್ಚಿನ ಪ್ರಧಾನಿಯಾಗಿದ್ದ ಇಂದಿರಾ ಗಾಂಧಿಯವರ ಬರ್ತ್ಡೇ ಇರುವಂಥ ದಿವಸ ಅವರು ಅದನ್ನ ಅವರಿಗೆ.
ವಾಲ್ಮೀಕಿ ಅಭಿವೃದ್ಧಿಗೆ ನಿರಂತರವಾಗಿ ಶ್ರಮಿಸುತ್ತಿರುವ ವಾಲ್ಮೀಕಿ ಸಂಘದ ಜಿಲ್ಲಾಧ್ಯಕ್ಷರಾದ ವೆಂಕಟೇಶ ನಾಯಕ ಅಸ್ಕಳ್ ಅವರನ್ನು ರಾಜ್ಯ ಅಧ್ಯಕ್ಷರನ್ನಾಗಿ ನೇಮಕ ಮಾಡಬೇಕು, ನಿರ್ಲಕ್ಷ್ಯ ವಹಿಸಿದರೆ ಹೋರಾಟ ನಡೆಸಲಾಗುವುದು ಎಂದು ಶ್ರೀ ಮಹರ್ಷಿ ವಾಲ್ಮೀಕಿ ಯುವ ಗರ್ಜನೆ ಸೇನೆ ಅಧ್ಯಕ್ಷರಾದ ಮಹದೇವಪ್ಪ ನಾಯಕ ಅವರು ಹೇಳಿದರು. ಅವರಿಂದು ನಗರದ ಸುದ್ದಿಗಾರರೊಂದಿಗೆ ಮಾತನಾಡುತ್ತಾ, ಕಲ್ಯಾಣ ಕರ್ನಾಟಕ ಭಾಗದ ವಾಲ್ಮೀಕಿ ಸಮಾಜದ ಅಭಿವೃದ್ಧಿಗೆ ವೆಂಕಟೇಶ ನಾಯಕ ಅವರು ಉದ್ಯೋಗಕ್ಕೆ ಸ್ವಯಂ ನಿವೃತ್ತಿ ನೀಡಿದರು. ಯಾವುದೇ ರಾಜಕೀಯ ವಲಯದಲ್ಲಿ ಗುರುತಿಸಿಕೊಳ್ಳದೆ ಹಗಲು ಇರುಳು ಸಮಾಜದ ಅಭಿವೃದ್ಧಿಗೆ ದುಡಿಯುತ್ತಿದ್ದಾರೆ. ಇಂತಹ ನಾಯಕರಿಗೆ ರಾಜ್ಯ ಅಧ್ಯಕ್ಷರಾಗಿ ನೇಮಕ ಮಾಡಿದರೆ ಸಮಾಜ ಇನ್ನೂ ಅಭಿವೃದ್ಧಿ ಹೊಂದಲು ಸಾಧ್ಯವಾಗುತ್ತದೆ ಎಂದರು. ಇತ್ತೀಚೆಗೆ ರಾಯಚೂರು ವಿಶ್ವವಿದ್ಯಾಲಯಕ್ಕೆ ಮಹರ್ಷಿ ವಾಲ್ಮೀಕಿ ವಿಶ್ವವಿದ್ಯಾಲಯ ಎಂದು ನಾಮಕರಣಕ್ಕೆ ವೆಂಕಟೇಶ್ ನಾಯಕ ಅವರು ಕಾರಣಭೂತರಾಗಿದ್ದಾರೆ. ಸಮಾಜದ ಹಿರಿಯ ರಾಜಕಾರಣರಾದ VS Ugrappa ಅವರು ರಾಜ್ಯದ ಯಾವುದಾದರೂ ವಿಶ್ವವಿದ್ಯಾಲಯಕ್ಕೆ ಮಹರ್ಷಿ ವಾಲ್ಮೀಕಿ ಹೆಸರು ಇಡಬೇಕು ಎಂದು ಆಗ್ರಹಿಸಿದರು. ಆದರೆ ವೆಂಕಟೇಶ ನಾಯಕ ಅವರು ಸೈಕಲ್ ಜಾಥಾ ಮತ್ತು ಗ್ರಾಮೀಣ ಕ್ಷೇತ್ರದಲ್ಲಿ ನಿರಂತರ ಜಾಗೃತಿ ಮೂಡಿಸಿದರು.
ಸ್ವಯಂ ನಿವೃತ್ತಿ ಪಡೆದುಕೊಂಡು 24 ತಾಸುಗಳ ಒಳಗೆ ತಾನು ರಾಜೀನಾಮೆ ಕೊಟ್ಟು ರಾಜಕೀಯಕ್ಕೆ ಹೋಗಲಿಲ್ಲ ಅವರು. ಆದರೆ 12 ತಾಸು ರಾತ್ರಿ ಒಳಗೆ ಅವರು ಸಮಾಜದ ಸಲುವಾಗಿ ಬೇಡಿಕೆಗಳನ್ನು ಇಟ್ಟುಕೊಂಡು ಸಿಂಧನೂರು ತಾಲೂಕಿನಿಂದ ಸುಮಾರು 4 ದಿನದ ಕಾಲ ಸೈಕಲ್ ಜಾಥಾ ಮುಖಾಂತರ ಜಾಗೃತಿ ಮೂಡಿಸುತ್ತಾ 41 ದಿವಸಗಳ ಧರಣಿ ಅನಿರ್ದಿಷ್ಟ ಸತ್ಯಾಗ್ರಹವನ್ನು ಮುಂದುವರಿಸಿದರು. ರಾಯಚೂರು ಗ್ರಾಮೀಣ ಕ್ಷೇತ್ರ 180 ಹಳ್ಳಿಗಳಲ್ಲಿ ವಾಲ್ಮೀಕಿ ಜಾಗೃತಿ ಮೂಡಿಸಿದ ವ್ಯಕ್ತಿ ನಮ್ಮ ಅಣ್ಣನವರು. ಆ ಹೋರಾಟದ ಫಲವೇ ನಮ್ಮ ರಾಯಚೂರು ವಿಶ್ವವಿದ್ಯಾಲಯಕ್ಕೆ ನಮ್ಮ ಮಹರ್ಷಿ ವಾಲ್ಮೀಕಿ ವಿಶ್ವವಿದ್ಯಾಲಯ ಎಂದು ನಾಮಕರಣ ಮಾಡುವುದಕ್ಕೆ ಕಾರಣಭೂತರಾದರು. ಇದಕ್ಕೆ ವೆಂಕಟೇಶ್ ನಾಯ್ಕ ಅಷ್ಕಳ ಹಾಗೂ ಸಂಘ ಸಂಸ್ಥೆಗಳು ಪ್ರಮುಖರು ಕಾರಣರಾದರು. ಹಾಗೂ ರಾಯಚೂರು ವಾಲ್ಮೀಕಿ ಜಯಂತಿಯ ದಿವಸ ಬೆಂಗಳೂರಿನಲ್ಲಿ ಪ್ರಥಮವಾಗಿ ಮಾತನಾಡಿದ್ದು ನಮ್ಮ ಸಮಾಜದ ಹಿರಿಯ ರಾಜಕಾರಣರಾದ VS Ugrappa. ಇವರು ಯಾವುದಾದರೂ ಒಂದು ಜಿಲ್ಲೆಯ ವಿಶ್ವವಿದ್ಯಾಲಯಕ್ಕೆ ಮಹರ್ಷಿ ವಾಲ್ಮೀಕಿ ಹೆಸರು ನಾಮಕರಣ ಮಾಡಬೇಕೆಂದು ಮಾನ್ಯ ಮುಖ್ಯಮಂತ್ರಿಗಳಿಗೆ ತಿಳಿಸಿದರು. ಈ ವೇದಿಕೆ ಮೇಲೆ ಈ ಪ್ರಸ್ತಾವನೆ ಮಾಡಿದರಿಂದ ತಕ್ಷಣ ಮುಖ್ಯಮಂತ್ರಿ ಭಾಷಣ ಮಾಡುವ ಸಮಯದಲ್ಲಿ ಗ್ರಾಮೀಣ ಕ್ಷೇತ್ರದ ಸನ್ಮಾನ್ಯ ಶಾಸಕರಾದ ಶ್ರೀ ದದ್ದಲ್ ಬಸನಗೌಡರು ಸಮಾಜ ಹೋರಾಟವನ್ನು ಖುದ್ದಾಗಿ ನೋಡಿರುವುದರಿಂದ ಮಾನ್ಯ ಮುಖ್ಯಮಂತ್ರಿಗಳಿಗೆ ರಾಯಚೂರು ಜಿಲ್ಲೆಯ ವಿಶ್ವವಿದ್ಯಾಲಯಕ್ಕೆ ನಮ್ಮ ಮಹರ್ಷಿ ವಾಲ್ಮೀಕಿ ಹೆಸರು ನಾಮಕರಣ ಮಾಡಬೇಕೆಂದು ಮಾನ್ಯ ಮುಖ್ಯಮಂತ್ರಿಗಳಿಗೆ ನಮ್ಮ ಗ್ರಾಮೀಣ ಕ್ಷೇತ್ರದ ಶಾಸಕರಾದ ಶ್ರೀ ದದ್ದಲ್ ಬಸನಗೌಡರು ಅನುಮೋದನೆ ಮಾಡಿರುವುದರಿಂದ ನಮಗೆ ಸಿಕ್ಕಿದ ಫಲ, ನಮ್ಮ ಹೋರಾಟದ ಫಲವೇ ಗುರುಗಳಾದ ಪ್ರಸನ್ನಾನಂದ ಸ್ವಾಮಿಗಳು ಮತ್ತು VS Ugrappa ಸಾಹೇಬರು ಹಾಗೂ ಶಾಸಕರು ಇವರಿಗೆ ನಮ್ಮ ಸಮಾಜದ ಮುಖಂಡರುಗಳಿಗೆ ಹೃದಯಪೂರ್ವಕವಾಗಿ ಧನ್ಯವಾದಗಳು.
ಹಾಗೂ ವಾಲ್ಮೀಕಿ ಭವನ 4 ಕೋಟಿ ಅನುದಾನದಿಂದ ನಿರ್ಮಿಸಿರುವ ಭವನವನ್ನು ತಿಪ್ಪೆ ಕೋಣೆಯಾಗಿತ್ತು. ಇಂತಹ ಸಮಯದಲ್ಲಿ ಎಲ್ಲರನ್ನು ಒಂದುಗೂಡಿಸಿ ಆ ಭವನವನ್ನು ಸುಂದರವಾಗಿ ಮಾಡಿಸಿರುವಂತಹ ವ್ಯಕ್ತಿ ನಮ್ಮ ವೆಂಕಟೇಶ್ ನಾಯಕ್ ಅಣ್ಣನವರು. ಮತ್ತೆ ಎಲ್ಲಾ ಸಂಘ ಸಂಸ್ಥೆಗಳು ಸಲ್ಲುತ್ತದೆ. ಸುಮಾರು ವರ್ಷಗಳ ಹಿಂದೆ ವಾಲ್ಮೀಕಿ ಜಯಂತಿ ಸಾಧಾರಣವಾಗಿ ನಡೀತಾ ಬಂತು. ನಮ್ಮ ಅಣ್ಣನವರಾದ ವೆಂಕಟೇಶ್ ನಾಯಕ್ ಅಶ್ಕಲ ನೇತೃತ್ವದಲ್ಲಿ ಕಳೆದ ವರ್ಷ ಅದ್ದೂರಿಯಾಗಿ ನಡೆಸಲಾಯಿತು. ಹಾಗೂ ವಾಲ್ಮೀಕಿ ಸರ್ಕಲ್ ನಲ್ಲಿ ಕೂಡ ಸುಮಾರು ವರ್ಷಗಳಿಂದ ಸ್ವಚ್ಛತೆಯನ್ನು ಕಾಪಾಡ್ತಿರ್ಲಿಲ್ಲ. ಅಣ್ಣನವರಾದ ವೆಂಕಟೇಶ್ ನಾಯಕ್ ಅಶ್ಕಲ ಹಾಗೂ ಸಮಾಜದ ಹಿರಿಯರು, ವಾಲ್ಮೀಕಿ ನೌಕರರು, ನ್ಯಾಯವಾದಿಗಳು, ನಿವೃತ್ತಿ ನೌಕರರು, ಸಂಘ ಸಂಸ್ಥೆಗಳು ಇವರನ್ನು ಒಂದುಗೂಡಿಸಿಕೊಂಡು ವಿಶಾಲವಾಗಿ ಸುಂದರವಾಗಿ ನಮ್ಮ ವಾಲ್ಮೀಕಿ ವೃತ್ತವನ್ನು ಮಾಡಿಸಲಾಯಿತು. ಹಾಗೂ ರಾಯಚೂರು ಜಿಲ್ಲೆಯಲ್ಲಿ ರಾಯಚೂರು ನಗರ ಗ್ರಾಮೀಣಕ್ಕೆ ಹಾಗೂ ನಮ್ಮ ಸಮಾಜಕ್ಕೆ ಯಾವುದೇ ಅನ್ಯಾಯವಾದಾಗ ಬರುವ ವ್ಯಕ್ತಿ ಯಾರಾದರೂ ಇದ್ದರೆ ಅವರು ನಮ್ಮ ಅಣ್ಣನವರು. ಸಮಸ್ಯೆಗೆ ಪರಿಹಾರ ಹುಡುಕಿಕೊಡುವ ವ್ಯಕ್ತಿ ನಮ್ಮ ಅಣ್ಣನವರು. ನಮ್ಮ ಜಿಲ್ಲೆಗೆ ಅಷ್ಟೇ ಅಲ್ಲ, ಪ್ರತಿ ಜಿಲ್ಲೆಯಲ್ಲಿ ಕೂಡ ಧ್ವನಿ ಎತ್ತುವ ವ್ಯಕ್ತಿ ಅಶ್ಕಲ ವೆಂಕಟೇಶ್ ನಾಯ್ಕ್ ಅಣ್ಣನವರು. ನಮ್ಮ ಸಮಾಜದ ಮನವಿ ಏನೆಂದರೆ, ರಾಜ್ಯದಲ್ಲಿ ಸಮಾಜದ ಒಳಿತಿಗಾಗಿ ವೆಂಕಟೇಶ್ ನಾಯ್ಕ್ ಅಣ್ಣನವರನ್ನು ಅಖಿಲ ಕರ್ನಾಟಕ ರಾಜ್ಯ ವಾಲ್ಮೀಕಿ ಮಹಾಸಭಾ ಅಧ್ಯಕ್ಷರಾಗಿ ಮಾಡಬೇಕೆಂದು ಹಾಗೂ ಕಲ್ಯಾಣ ಕರ್ನಾಟಕ ಮತ್ತು ಉತ್ತರ ಕನ್ನಡ ಭಾಗಕ್ಕೆ ವಾಲ್ಮೀಕಿ ಸಮಾಜದ ಅಧ್ಯಕ್ಷರಾಗಿ ಆಯ್ಕೆ ಮಾಡುವುದೇ ನಮ್ಮ ಗುರಿಯಾಗಿದೆ. ಈಗ ಪ್ರಸ್ತುತ ಇರುವ ಮಹಾಸಭಾದ ಅಧ್ಯಕ್ಷರನ್ನು ನಿವೃತ್ತಿ ಮಾಡಿ ನಮ್ಮ ಭಾಗದ ರಾಯಚೂರು ಜಿಲ್ಲೆಯ ವೆಂಕಟೇಶ್ ನಾಯ್ಕ್ ಅಣ್ಣನವರನ್ನು ಆಯ್ಕೆ ಮಾಡಬೇಕೆಂದು ನಮ್ಮ ಉದ್ದೇಶ. ಈ ಪ್ರಸ್ತಾವನೆಯನ್ನು ಏಕೆ ಧ್ವನಿ ಎತ್ತಿದ್ದೇವೆ ಎಂದರೆ, ಕಾರಣ ಈಗಾಗಲೇ ಪ್ರಸ್ತುತ ಇರುವಂತಹ ಅಧ್ಯಕ್ಷರು ಚಂದ್ರಶೇಖರ್ ಸರ್ಕಾರಿ ಸೇವೆ ಮಾಡಿ ನಿವೃತ್ತಿಯಾಗಿರ್ತಾರೆ. ಅಂತವರನ್ನು ರಾಜ್ಯಾಧ್ಯಕ್ಷರಾಗಿ ಮಾಡಿರ್ತಾರೆ. ಅವರಿಗೆ ವಯಸ್ಸು ಆಗಿರುವುದರಿಂದ ಯಾವುದೇ ನಮ್ಮ ಸಮಾಜಕ್ಕೆ ಸಮಸ್ಯೆ ಬಂದಾಗ ಅವರು ಎಲ್ಲಿ ಸುತ್ತಾಡುತ್ತಿರಲಿಲ್ಲ. ಇಂತಹ ವ್ಯಕ್ತಿಗಳು ಯಾವುದೇ ಜಿಲ್ಲೆಯ ಸಂಘಟನೆಯು ಶೂನ್ಯವಾಗಿರುತ್ತದೆ. ಕಾರಣ ನಮ್ಮ ಗುರುಗಳಾದ ಪ್ರಸನ್ನಾನಂದ ಸ್ವಾಮಿಗಳು ಹಾಗೂ ಜನಪ್ರತಿನಿಧಿಗಳು ಹಾಗೂ ಮುಖಂಡರು ಹಾಗೂ ಯುವಕರು, ಸರ್ಕಾರಿ ನೌಕರರು ಎಲ್ಲರನ್ನು ಸೇರಿಸಿಕೊಂಡು ನಮ್ಮ ಜಿಲ್ಲೆಯ ವೆಂಕಟೇಶ್ ನಾಯ್ಕ್ ಅಶ್ಕಲ ಅಣ್ಣನವರನ್ನು ರಾಜ್ಯಾಧ್ಯಕ್ಷರಾಗಿ ಮಾಡಬೇಕೆಂದು ನಮ್ಮ ಒತ್ತಾಯ ಮತ್ತು ಹೋರಾಟ. ಒಂದು ವೇಳೆ ಮಾಡಲಿಲ್ಲ ಎಂದರೆ ಹೊಸ ಸಂಘವನ್ನು ಸ್ಥಾಪಿಸಿ ರಾಜ್ಯಾಧ್ಯಕ್ಷರನ್ನಾಗಿ ಮಾಡುತ್ತೇವೆ ಎಂದು ಸಮಾಜಕ್ಕೆ ಹಾಗೂ ಮುಖಂಡರಿಗೆ ಎಚ್ಚರಿಕೆಯನ್ನು ತಿಳಿಸುತ್ತೇವೆ. ಜೈ ವಾಲ್ಮೀಕಿ, ಜೈ ಭೀಮ್.